ಇವತ್ತು ಅಮೋಘ ಸಿದ್ಧನ ಸೇವಕಾಗಿರ್ತಕ್ಕಂಥ ಭೂತಾಳ ಸಿದ್ಧಗ ತೊಣಿ ಪೇತೆ ಅಂತೇಳಿ ನನ್ನ ವಾದದ. ದಾದಾಜಿ ಅವ್ರ ಪ್ರಶ್ನೆ ಕೇಳಿದಾಗ ವಾದ ಮಾಡಿದ್ರೆ ಅದಕ್ಕೆ ಉತ್ತರ ಹೇಳಿದ್ರು ಅವ್ರು ಬಹಳ ಚಂದ.
ಏನಂತ ಹೇಳಿದ್ರು?
ಅದಕ್ಕ ಅನ್ನ ಜೋಳಿಗೆ ಒಳಗ ಅಣ್ಣಿತ್ತು, ಅನ್ನ ಯಾರಿಗೆ ನೀಡಿದಂದ್ರ ಸೋಮಲಿಂಗಗೆ ನೀಡಿದಂತ ನೋಡ್ರಿ.
ಹಾ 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 ಹಾ.
ಸೋಮಲಿಂಗ ನೀಡು ತಾಕತ್ತು ಭೂತಾಳ ಸಿದ್ಧಗ ಐತ್ರಿ ದಾದಾಜಿ ಅವ್ರ. ಹಿರಿ ಕಲಾವಂತರದರಿ, ವಿಷಯಗಳ ಬದಲು ಸಂದೇಶ ಆಗಬಾರ್ದಂತೇಳಿ ಇವತ್ತ ಹಾಲಶಿರಗೂರ ಹಣಮಂತ ಮಾಸ್ತರ ಚಿಕ್ಕ ಕಲಾವಿದಿದ್ರು ಕೂಡ ನಮ್ಮದೊಂದು ವಿನಂತಿ ಅದ.
ಹೌದ್ ಹೌದು.
ಎರಡು ಸಂದ ಅವ್ರಿಗೆ ಅವಕಾಶ ಕೊಟ್ಟೆವು, ಎರಡು ಸಂದಿಗೆ ಉತ್ತರ ಬಂದಿಲ್ಲ.
ರೀಪ.
ಸಾಗಿ ಬಂದದ ನಮ್ಮ ಕುಲಕರ್ಣಿ ಕಾಕಾಜಿ ಅವರಿಗೆ ಬಹಳ ಚಂದ ಒಂದು ಎರಡು ಮಾತುಗಳನ್ನು ನಾವು ಕೇಳಿದ್ವಿ, ಅವರು ನಮಗೆ ಕೇಳಿದ್ರು.
ಹೌದು. ಹೌದ್.
ಆ ಅವರಿಗೆ ಮೊದಲತ್ತ ಪೈಲಾ ಸಂದದೊಳಗ ಎರಡು ಪ್ರಶ್ನೆಗಳನ್ನ ನಾನು ಮಾಡಿದ್ದೆ.
ಹೌದ್.
ಆ ಒಂದು ಪ್ರಶ್ನೆ ಉತ್ತರ ಬರುದಿಲ್ಲ ಅಂದ್ರು ಒಂದು ಪ್ರಶ್ನೆ ಅರ್ಧ ಉತ್ತರ ಕೊಟ್ಟಿದ್ರು, ಇನ್ನ ಅರ್ಧ ಉತ್ತರ ಕೊಟ್ಟಿಲ್ಲ.
ಹೌದು. ಹೌದ್.
ಅದಕ್ಕೆ ನಾನು ನೇರವಾಗಿ ಆ ನಿಮ್ಮ ಅರ್ಧ ಉತ್ತರ ಕರೆಕ್ಟ್ ಐತೆ ಅಂತೇಳಿ ಒಪ್ಕೊಂಡಿನಿ.
ಹೌದು.
ಇನ್ನು ಅವರು ಕೇಳಿರ್ತಕ್ಕಂಥ ಎರಡು ಪ್ರಶ್ನೆದೊಳಗ ಒಂದು ಪ್ರಶ್ನೆ ಉತ್ತರ ಇಂಥ ಬುಕ್ಕದೊಳಗ ಲೇಖ ಪ್ರಕಾರ ನನಗೆ ಇಷ್ಟು ಸಿಕ್ಕದ, ಇದು ಸರಿ ಆಯ್ತಂದ್ರಿ ಒಪ್ಕೋರಿ, ಇಲ್ಲಂದ್ರ ಆ ಮಲಿ ಮಲ್ಲಪ್ಪಗ ಆ ಪರಮಾನಂದ ಅಂತೇಳಿ ಹೆಂಗ ಕರೆದ್ರ ಅನ್ನೋದು ನನ್ನ ಉತ್ತರ ತಪ್ಪಿದ್ರ ನೀವು ಕುಂತ ಜನ ತಾಳಿ ಹೊಡೆಯುವಂಗ ಉತ್ತರ ಕೊಡ್ರಿ ಅಂತೇಳಿ ದಾದಾಜಿ ಅವ್ರಿಗೆ ಹೇಳ್ಯಾರ.
ಹೌದ್. ಹೌದ್. ಹೌದು ಹೌದು ಹೌದು.
ಅದನ್ನ ಹಂಗೆ ಅವರು ಎರಡು ಸಂದ ಹತ್ತು ಹಂಗೆ ನುಗ್ಸಲಾಕ ಹತ್ಯಾರು.
ನುಗ್ಗಿಸ್ಕೊತ ಬರ್ತಾ ಇದ್ದಾರೆ. ಹೌದ್.
ಯಾಕಂದ್ರ ಬಹಳ ಚಂದ ಐವತ್ತು ಒಂದು ವರ್ಷ ಸತ್ಯ ಸಿದ್ಧರ ಸೇವಾದೊಳಗ ದುಡ್ದಿರ್ತಕ್ಕಂಥ ನಮ್ಮ ದಾದಾಜಿ ಅವರು ಹಾ ಐವತ್ತೊಂದು ವರ್ಷ ಮುಗಿದ ಐವತ್ತ ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ಯಾರು.
ಐವತ್ತೆರಡರಾಗ ಬಿದ್ದೈತ್ರಿ. ಹೌದು.
ಅವರಿಗೆ ನಾವ್ ಏನ್ ಕೇಳಿದ್ವು, ಸಿದ್ಧರ ಸಿದ್ಧಾರ್ಥಿ ಒಳಗ ಇವತ್ತು ಅಮೋಘ ಸಿದ್ಧಿರ್ಲಿ, ಮಾಳಿಗದ ಇರ್ಲಿ, ಬೀರ್ ದೇವ್ರ ಇರ್ಲಿ, ಮಲ್ಕಾರ್ ಸಿದ್ಧಿರ್ಲಿ, ದೇವರೊಬ್ಬನೇ ನಾಮ ಹಲವು ತಿಳಿಯರ ಮಹಾತ್ಮರು.
ಹೌದ್. ಹೇಳ್ಯಾರಲ್ಲಿಪ್ಪ, ಹೇಳ್ಯಾರ.
ಏಕಲ್ಲ ಹಜಾರ ನಾಮ.
ಹೌದ್.
ದೇವರಲ್ಲಿ ಭೇದ ಮಾಡುವುದಿಲ್ಲ, ದೇವರಲ್ಲಿ ಸುಮಾರು ಅನ್ನುವುದಿಲ್ಲ.
ಇಲ್ಲ ಇಲ್ರಿಪ್ಪ.
ಯಾಕಂದ್ರೆ ನಾವು ಮೂಲತಃ ಮೊದಲ ಶುರುವಾತಿ ಸಂಧಿಗಳಿನಿ ನಮ್ಮ ನಿಡೋಣಿ ದಾದಾಜಿ ಅವ್ರಂದ್ರ ಒಂದು ತುಂಬಿದ ಕೊಡ ಇದ್ದಂಗ, ಹಾಲು ಸಿರುಗುರು ಹನುಮಂತ ಮಾಸ್ತರ್ ಒಂದು ತಂಬಿಗೆ ಚರಿಗಿದ್ದಂಗ.
ಹೌದು ಹೌದು ಹೌದು.
ವಿಷಯವನ್ನ ಪ್ರತಿಪಾದನೆ ಮಾಡಿದ್ರ ಕುಂತ ಜನರಿಗೆ ಸ್ಪಷ್ಟವಾಗಿ ತಿಳಿಬೇಕು.
ಹೌದು ಹೌದು.
ಅವರು ಕೇಳಿರ್ತಕ್ಕಂಥ ಎರಡು ಪ್ರಶ್ನೆಗಳಿಗೆ ಒಂದು ಪ್ರಶ್ನೆಗೆ ನಾನು ಉತ್ತರ ಕೊಟ್ಟಿದ್ದೆ, ಅವ್ರು ಕೇಳಿರ್ತಕ್ಕಂಥ ಆ ನಾ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆಗೆ ಅರ್ಧ ಅವ್ರು ಉತ್ತರ ಕೊಟ್ಟಿದ್ರು.
ಹೌದು ಹೌದು.
ಅದಾದ್ಮೇಲೆ ಎರಡು ಪ್ರಶ್ನೆಗಳನ್ನ ಮತ್ತೆ ನಾ ಕೇಳಿನಿ.
ಹೌದ್.
ಆ ಎರಡು ಪ್ರಶ್ನೆ ಉತ್ತರ ಆಗಲೇ ಸಂಧಿಗೆ ಪೈಲಾ ಸಂಧಿಗೆ ಕೇಳಿದೀನಿ, ಆಗಲೇ ಸಂಧಿಗೆ ಅವ್ರಿಗೆ ಉತ್ತರ ಸಿಕ್ಕಿಲ್ಲ.
ಇಲ್ಲ ಇಲ್ರಿಪ್ಪ, ಇಲ್ಲ.
ಆ ನನಗೊಂದು ಎರಡು ಪ್ರಶ್ನೆ ಕೇಳಿದ್ರು, ನಾ ದಾದಾಜಿ ಅವ್ರಿಗೆ ಕೇಳಿದೆ.
ಹೌದ್.
ಯೋಗಿನಾಥ ಅಮೋಘ ಸಿದ್ಧ ಅಮೋಘ ಸಿದ್ಧನ ಸೇವಕ ಯಾರು?
ಹೌದ್. ಭೂತಾಳ್ ಭೂತಾಳ ಸಿದ್ಧ.
ಬೈಲಭೂತಾಳ ಸಿದ್ಧ. ಯಾಕ ಶಿವ ಪಾರ್ವತಿಯರ ಪರೀಕ್ಷೆ ಪಾಸ್ ಆದ ಮೇಲೆ ತಮೋಘ ಸಿದ್ಧ ಹೇಳಿದ್ರು, ಕಲಿ ಕಟ್ಟಿ ಏರಿದ ಧರ್ಮ ನ್ಯಾಯ ಸುಳ್ಳಾಗ್ಲಕತ್ತದ, ಮರ್ತ ಲೋಕಕ್ಕ ಮಾನವರ ಉದ್ಧಾರಕ್ಕಾಗಿ ನೀನು ಹೋಗ್ಬೇಕಪ್ಪ ಅಂದ ಕಾಲಕ್ಕ ಸರ್ವ ಸಾಹಿತ್ಯಗಳನ್ನ ಕೊಟ್ಟು ಬೈಲಭೂತಾಳ ಸಿದ್ಧನ ಸಂಗಾಟ ಬಲಗೈ ಬಂಟಾಗಿ ಪರಮಾತ್ಮ ಅವನಿಗೆ ಅಮೋಘ ಸಿದ್ಧನ ಸಂಗಾಟ ಕಳಿಸಿದ್ದ.
ಮುಂದೆ ಏನಾಕದ್ರಿಪ್ಪ? ಹೌದು ಹೌದು ಹೌದು.
ದಾದಾಜಿ ಅವ್ರು ಏನ್ ಪ್ರಶ್ನೆ ಕೇಳ್ಯಾರ?
ಏನಂತ ಕೇಳ್ಯಾರ್ರಿ?
ಅಮೋಘ ಸಿದ್ಧನ ಸಂಗಾಟ ಬಂದಿರ್ತಕ್ಕಂಥ ಭೂತಾಳ ಸಿದ್ಧಗ ಜೋಳಿಗೆದ, ಜೋಳಿಗೆ ಒಳಗ ಏನೈತಿ ಮತ್ತ ಅದನ್ನ ಯಾರಿಗೆ ನೀಡ್ಯಾನ ಅಂತೇಳಿ ಪ್ರಶ್ನೆ ಕೇಳಿರು.
ಜೋಳಿಗೆ. ಹೌದು ಹೌದು ಹೌದು.
ದಾದಾಜಿ ಅವ್ರಿಗೆ ಹೇಳಿದ್ರು ನಾನು, ಇವತ್ತು ಅಮೋಘ ಸಿದ್ಧ ಮಠ ಮನೆ ಇರ್ಲಿ, ಮಾಳಿಗರಾಯನ ಮಠ ಮನೆ ಇರ್ಲಿ, ವಿಷಯ ಬದಲಿಸಿ ಮಾತಾಡುವಂತ ಮಾತಾಗಬಾರ್ದು.
ಏನ? ಹೌದು ಹೌದು.
ಯಾಕ ಇವತ್ತು ಅಮೋಘ ಸಿದ್ಧನ ಸೇವಕಾಗಿರ್ತಕ್ಕಂಥ ಭೂತಾಳ ಸಿದ್ಧಗ ಟೊಣಿ ಪೇತೆ ಅಂತೇಳಿ ನನ್ನ ವಾದದ.
ಟ್ವೆಂಟಿ ಪೇ ಅದ, ಟ್ವೆಂಟಿ ಪೇ.
ಭೂತಾಳ ಸಿದ್ಧಗ ಜೋಳಿಗಿಲ್ಲ.
ಆಹಾ.
ಮತ್ತೆ ಇನ್ನೊಂದು ಮಾತು ವಿಚಾರ ಮಾಡ್ರಿ ದಾದಾಜಿ ಅವ್ರು, ನೀವು ಐವತ್ತೊಂದು ವರ್ಷ ಸೇವಾ ಮಾಡಿರಿ, ಮತ್ತೆ ನಿಮ್ಮ ಮನಸ್ಸಿಗೆ ಇದು ಇಲ್ಲಪ್ಪ ಅಮೋಘ ಸಿದ್ಧ ಮಾಡಿದ್ರೆ ಅಷ್ಟೇ ಅಂತೇಳಿ ನಾ ಹೇಳಕತ್ತೀನಿ.
ಹಿರಿಯರದಾರಿ.
ಇದು ನಿಮ್ಮ ಮನಸ್ಸಿಗೆ ಹೌದಂತಂದ್ರ ನಂದೇನ್ ತಕರಾರಿಲ್ರಿ ದಾದಾಜಿ ಅವ್ರು.
ಇಲ್ಲ, ನಮ್ಮ ಹೊಲದ ಉತ್ತಾರ ನಮಗ್ ಗುರ್ತದ.
ಹಾ, ಭೂತಾಳಿ ಸಿದ್ಧಗ ಟೊಣಿ ಪೈತಿ ಜೋಳಿಗಿಲ್ಲ, ಆ ಜೋಳಿಗೆ ಒಳಗ ಹಣ್ಣು ಇಲ್ಲ. ಮತ್ತೆ ಇನ್ನೊಂದು ವಿಚಾರ ಮಾಡುವಂತ ಮಾತದ ಇಲ್ಲಿ.
ಏನದರಿಪ್ಪ?
ಆ ಭೂತಾಳ ಸಿದ್ಧನ ಸೇವಕ, ಭೂತಾಳ ಸಿದ್ಧ ಅಮೋಘ ಸಿದ್ಧನ ಸೇವಕ.
ಸೇವಕಲ್ರಿಪ್ಪ, ಸೇವಕ.
ದಾದಾಜಿ ಅವ್ರ ಪ್ರಶ್ನೆ ಕೇಳಿದಾಗ ವಾದ ಮಾಡಿದ್ರೆ ಅದಕ್ಕೆ ಉತ್ತರ ಹೇಳಿದ್ರು ಅವ್ರು ಬಹಳ ಚಂದ.
ಏನಂತ ಹೇಳಿದ್ರು?
ಅದಕ್ಕ ಅಣ್ಣ ಜೋಳಿಗೆ ಒಳಗ ಅಣ್ಣಿತ್ತು, ಅಣ್ಣ ಯಾರಿಗೆ ನೀಡಿದಂದ್ರ ಸೋಮಲಿಂಗಗೆ ನೀಡಿದತ್ತ ನೋಡ್ರಿ.
ಹಾ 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 ಹಾ.
ಸೋಮಲಿಂಗಗೆ ನೀಡೋ ತಾಕತ್ತು ಭೂತಾಳ ಸಿದ್ಧಗ ಐತ್ರಿ ದಾದಾಜಿ ಅವ್ರ.
ಹೆಂಗ್ ಮಾತಾಡಕತ್ತೀರಿ?
ಜಗತ್ತಿಗೆ ಪಾಲಕವನು ಸೋಮಲಿಂಗ.
ಜಗತ್ತಿಗೆ ಅನ್ನ ಕೊಡುವಂತ ಮಾಲಕ.
ಸವಾ ಒಕ್ಕಲು ಟೊಳ್ಪಿ ಕೊಟ್ಟು ಅಮೋಘ ಸೇವಕ್ಕಾಗಿ ಹೋಗತ್ತಳಿ ಆಶೀರ್ವಾದ ಮಾಡ್ಯಾನ ವಿನಃ ನೀ ನನಗ ಈ ಜೋಳಿಗೆ ತುಗ ಇತ್ರಾಗ ಅಣ್ಣ ಐತಿ, ನಂಗ ಪ್ರಸಂಗ ಬಂದಾಗ ನೀಡಕ್ಕೆ ಇಂಥ ಮಾತು ದಾದಾಜಿ ಅವ್ರು ಹೇಳಿಲ್ಲ. ಮತ್ತೆ ನೀವು ಇದು ನಿಮ್ಮ ಮನಸ್ಸಿಗೆ ಇದು ಕರೆಕ್ಟ್ ಐತಪ್ಪ ಅಂತಂದ್ರ ಆ ನಂದೇನ್ ತಕರಾರಿಲ್ಲ.
ಖರೆ ನಾವು ಒಪ್ಪಂಗಿಲ್ಲ ಅದನ್ನ ವಿಷಯ.
ಯಾಕಪ್ಪ ಅಂತಂದ್ರ ಹಿರಿ ಕಲಾವಂತರದರಿ ವಿಷಯಗಳ ಬದಲು ಸಂದೇಶ ಆಗಬಾರ್ದಂತೇಳಿ ಇವತ್ತ ಹಾಲಸಿರುಗುರು ಹನುಮಂತ ಮಾಸ್ತರ ಚಿಕ್ಕ ಕಲಾವಿದಿದ್ರು ಕೂಡ ನಮ್ಮದೊಂದು ವಿನಂತಿ ಅದ.
ಹೌದ್ ಹೌದು ಹೌದು ಹೌದು. ಮೊದಲನೇ ತಂಡದೊಳಗೆ ಹೇಳಿದ್ವು ಧರ್ಮಕ್ಕೆ ಧಕ್ಕೆ ಆಗಬಾರ್ದು.
ಹಾ, ಇನ್ನು ಎರಡನೇದು ಇನ್ನೊಂದು ಮಾತು ಏನ್ ಕೇಳಿದ ನಮ್ಮ ದಾದಾಜಿ ಅವರಿಗೆ,
ಏನಂತ್ರಿಪ್ಪ ಅದು?
ಅವರು ಇನ್ನೊಂದು ಮಾತು ಕೇಳಿದ್ರು. ಆ ಒಂದ ಊರ ಒಳಗ ಬನ್ನಿ ಗಿಡಕ್ಕ ಆ ಪೂಜೆ ಮಾಡಿ ಬಾಣ ಬಿಡ್ತಾರ.
ಹೌದ್ ಹೌದ್ ಹೌದು.
ಮತ್ತ ಆ ಬಾಣ ಬಿಟ್ಟಾಗ ಪೂಜಾ ಮುಗಿದ ಬಾಣ ಕೇಳ್ತಾರ, ಒಂದ್ರೊಳಗ ರಕ್ತ ಬರ್ತತಿ, ಒಮ್ಮೆ ಹಾಲು ಬರ್ತದ. ರಕ್ತ ಬಂದ್ರ ಕೇಡಗಾಲ, ಹಾಲು ಬಂದ್ರ ಸುಖಾಲ. ಯಾವ ಊರಾಗಿ ಸದ್ದಾಗ ಪದ್ಧತಿ ನಡೀತೈತೆ ಅಂತ ಪ್ರಶ್ನೆ ಮಾಡ್ಯಾರ.
ಹೌದು ಹೌದು.
ಇದು ಏನಾರ ಬಾಯ್ತೋಡಿ ಏನಾರ ಹೇಳಿ ಹೋಗುದು ಬೇಡ.
ಬಾಯ್ತೋಡಿ ವಿಷಯ ಗೊತ್ತಕ್ಕಿರ ಹೇಳುದು ಬೇಡ.
ಹಾ, ನೇರವಾಗಿ ನಮಗ ಆಧಾರಬದ್ಧವಾಗಿ ಅದಕ್ಕೆ ಉತ್ತರ ಸಿಕ್ಕಿಲ್ಲ. ದಾದಾಜಿ ಅವ್ರು ನೀವು ಹೇಳಿ ಮುಂದಿನ ವಿಷಯವನ್ನು ಪ್ರತಿಪಾದನೆ ಮಾಡಿ.
ಹೌದು ಹೌದು ಹೌದು.
ಆದ್ರೆ ನೀವು ಹೇಳೋ ವಿಷಯ ಕುಂತ ಜನ ತಾಳಿ ಹೊಡೆದಿರ್ಬೇಕು.
ಹೌದು ಹೌದು.
ಯಾಕಂದ್ರೆ ಹಾಲ್ ಸಿರುಗುರು ಹನುಮಂತ ಮಾಸ್ತರ ಹೋರಿ ಅದಾನು, ಸಾಲು ಬಿಡಬಹುದು, ಎರಡು ಗುಂಡಿ ಪೆಟ್ಟು ಹಚ್ಕೋಬಹುದು, ಕರೆ ನೀವು ಎತ್ತದರಿ ನಿಮ್ಮ ಹೆಜ್ಜೆ ತಪ್ಪಬಾರದು.
ಹೌದು. ಖರೆ. ಹೌದು ಹೌದು ಹೌದು.
ಯಾಕ ಈ ಎತ್ತ ಇದ್ರೊಳಗೆ ಮುಪ್ಪಾಗ್ಯದ
ಹಳಿಯತ್ತ ಹಳದಾಗ ಹೂಡ್ರಿ ಅಂದಾರ.
ಅಂತ ಎತ್ತದ. ಇವತ್ತು ಹಾಲ್ ಸಿರುಗುರು ಹನುಮಂತ ಮಾಸ್ತರ ಎಲ್ಲರ ಅಡ್ಡ ಜಗತ್ತರ ಜಗ್ಗಿ ಕರ್ಕೊಂಡು ಹೋಗುತ್ತಾಕತ್ತ ನಿಮ್ಮ ಬಲ್ಲಿ ಅದ.
ಹೌದು ಹೌದು.
ಅದಕ್ಕೆ ಕುಲಕರ್ಣಿ ದಾದವ್ರಿಗೆ ವಿನಂತಿ ಮಾಡೋದದ, ಹಾಲು ಮತ್ತು ಸಿದ್ಧರು ಸಿದ್ಧಾಂತಗಳಿಗೆ ಅಮೋಷಿದ್ದ ಮಾಳಿಗರ ಎಲ್ಲರೂ ಅಷ್ಟೇ ಅದಾರ.
ಏನದರಿಪ್ಪ ಅದು?
ಜನರಿಗೆ ತಪ್ಪು ಸಂದೇಶ ರವಾನೆ ಆಗಬಾರ್ದು. ನಾವು ಇಟ್ಟೆ ತುಸು ಕೂಡಿದೀವು. ಇವತ್ತು ಅಮೋಷಿದ್ದ ಪೌಳ್ಯಾಗ ನಿಡೋನಿ ಒಳಗೆ ಅಟ್ಟೆ ಎಲ್ಲ ಮಾಡಬೇಡ್ರಿ, ಇನ್ನು ತಾಸಿನೊಳಗೆ ದಿಲ್ಲಿಯಾಗಿರ್ತೈತಿ ಸುದ್ದಿ. ಈ ಯೂಟ್ಯೂಬ್ದವ್ರು ಕಳಿಸ್ತಾರೆ ಇದನ್ನು.
ಅಲ್ಲ, ಹೊರದೆ ಹೊರದೇಶ ಹೋಗ್ಕದ.
ಹಾ, ಅದಕ್ಕೆ ಈ ಕಳ್ಸ್ಯಾರತ್ತ ನೋಡ್ರಿ ಒಂದೇ ಸಂದಿಂದು.
ಹಾ ಹಾ.
ಅದಕ್ಕ ಇನ್ನ ಇನ್ನೊಂದ್ ಎರಡು ಮಾತು ನಮ್ಮ ದಾದಾಜಿ ಅವ್ರಿಗೆ ಕೇಳಿದ್ದೀವಿ.
ಹುಡುಕ್ಯಾಡ್ಕೋತ ಬರತ್ತಾರ ಅವರು, ತಪ್ಪ ಮಾತಾಡ್ರ.
ಹಾ, ಇಲ್ಲ ತಪ್ಪು ಮಾತಾಡ್ರಿ, ಈಗ ಅದಕ್ಕೂ ಕಮಿಟಿಯಾಗಿ ಅವ್ರು ತಗೊಂಡ್ ಬರತ್ತಾರ ಅವರು.
ಹೌದ್.
ಆ ಇನ್ನೊಂದು ಮಾತನ್ನ ಎರಡು ದಾದಾಜಿ ಅವ್ರಿಗೆ ಕೇಳಿದ್ದೀವಿ.
ಏನಂತ ಕೇಳಿದ್ರಿ?
ಹಾಲು ಮತ್ತದೊಳಗ ಒಬ್ಬಕ್ಕಿ ಹೆಣ್ಣು ಮಗಳು ಇಸ್ಲಾಮ ಧರ್ಮದವನನ್ನ ಎಂಬತ್ತು ವರ್ಷದಕ್ಕಿ ಹೆಣ್ಣು ಮಗಳು,
ಕೂಸ್ನಾ ಮಾಡ್ಯಾಳ. ನಾಲ್ಕಿಪ್ಪತ್ತು.
ಹಾ ಐಸಿ ಎಂಬತ್ತು ವರ್ಷದ ಹೆಣ್ಣು ಮಗಳು ಆ ಬ ಇಸ್ಲಾಮ ಧರ್ಮದವನಿಗೆ ಮಲಿ ಹಾಲು ಕುಡಿಸಾಲ ಕೂಸು ಮಾಡಿ.
ಹೌದು. ಕೂಸ್ನಾ. ಹೌದು ಹೌದು.
ಅತ್ರಿ ಋಷಿಯ ಮಡದಿ ಅನುಸೂಯ ದೇವಿ ಹೆಂಗ ಬ್ರಹ್ಮ ವಿಷ್ಣು ಮಹೇಶ್ವರನ ಕೂಸ್ಕೋಳ ಮಾಡಿ ತೊಟ್ಲೊಳಗೆ ಕೆಡವಿಲ್ಲಲ್ಲ, ಹಂಗ ಕೂಸನ ಮಾಡಿ ಮಲಿ ಕುಡಿಸ್ಯಾಳ.
ಹೌದು. ಮಲಿ ಕುಡಿಸ್ಯಾಳ.
ಕುಡಿಸಿದಕ್ಕಿ ಹೆಣ್ಮಗಳ ಹೆಸರೇನು ಅಂತ ಅಟ್ಟೆ ಕೇಳ್ಯದ ನಾನು.
ಹೌದು ಹೌದು.
ಆಕಿ ಅದಕ್ಕೂ ಅವ್ರ ಉತ್ತರ ಹೇಳಿಲ್ಲ. ಈಗ ಕಮಿಟಿ ಅವರಿಗೆ
ಎರಡು ಸಂದ್ ಕೊಟ್ರ ಆಗಿಲ್ಲ, ಈಗ ಹೇಳಂದ್ರೆ ಹೇಳುನು.
ಎರಡು ಸಂದ ಅವ್ರಿಗೆ ಅವಕಾಶ ಕೊಟ್ಟೆವು, ಎರಡು ಸಂದಿಗೆ ಉತ್ತರ ಬಂದಿಲ್ಲ.
ಹೌದ್.
ಅದಕ್ಕೆ ಈಗ ಉತ್ತರ ಆತ್ರ ನನ್ನ
ಹೇಳಂದ್ರೆ ಹೇಳ್ತೀವ್ರಿ. ಇಲ್ಲಿಕ ಅವ್ರು ಮಂಗಳಾರತಿ ಮಾಡುತ್ತೆ ಹೇಳತ್ತಾರ ನೋಡು.
ಹಾ ಅವ ಪ್ರಶ್ನೆಗಳನ್ನ ಹೇಳತ್ತಾರ ನನ್ನ.
ಹೌದು.
ಆ ಎಂಬತ್ತು ವರ್ಷದ ಮುದುಕಿ ಯಾರಪ್ಪ ಅಂತಂದ್ರ ಕೇಸೂರ ಗಂಗವ್ವ.
ಆಹಾ. ಯಾಕಂಗವ್ರಿಪ್ಪ?
ಕೇಸೂರ ಗಂಗವ್ವ ಬಾಬಾ ಅಂತಕ್ಕಂತ ಒಬ್ಬ ಮುಸಲ್ಮಾನನನ್ನ ಕೂಸಿನ ಮಾಡಿಕೊಂಡು ಎಂಬತ್ತು ವರ್ಷದ ಮುದುಕಿ ಹಾಲು ಕುಡಿಸಾಳು.
ಹೌದು ಹೌದು.
ಇದು ಬುಕ್ಕ ಯಾವದತ್ತಂದ್ರ ಹಾಲು ಮತ್ತು ಹಾಲು ತೊರೆ ಅಂತಕ್ಕಂತ ಬುಕ್ಕ.
ಹೌದು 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 ಹೌದು.
ಇನ್ನು ಇನ್ನೊಂದು ಪ್ರಶ್ನೆ ಕೇಳಿದ್ದೀವಿ.
ಏನಂತ ಕೇಳಿದ್ರಿ?
ಹಾಲು ಮತ್ತದೊಳಗೆ ಸಿದ್ಧರ ಸಿದ್ಧಾಟಿಕೆ ನಡೀತಾವ. ಹಾಲು ಮತ್ತದ ಒಬ್ಬಕ್ಕೆ ದೇವತೆ ಇಸ್ಲಾಂ ಧರ್ಮದೊಳಗ ಮೈಯಾಗ ಬಂದಾಳು.
ಮೈಯಾಗ ಒಂದು.
ಇಸ್ಲಾಂ ಧರ್ಮದವನು ಮೈಯಾಗ ಬಂದಾಳ.
ಹೌದ್.
ಬಂದಾಗ ಬಂದಿರ್ತಕ್ಕಂಥದನ್ನ ನೋಡಿ ಜನ ಏನಂತದ, ನೀ ಕರೆ ಕರೆ ದೇವತೆ ಇದ್ದಿದ್ದ ಕರೆ ಆದ್ರ
ಏನಂತದ್ರಿಪ್ಪ? ಕರೆ ಆದ್ರ
ಈ ಪರೀಕ್ಷೆ ಮಾಡ್ತೇಳಿ ಒಂದು ಕೂಸಿನನ್ನ ತುಂಡು ಮಾಡಿ ಬುಟ್ಟ್ಯಾಗ ಹಾಕಿಟ್ರು.
ಹೌದು ಹೌದು ಹೌದು.
ಬುಟ್ಟ್ಯಾಗ ಹಾಕಿ ಇಟ್ಟ ಕಾಲಕ್ಕ ಆ ಬುಟ್ಟಿ ಒಳಗೆ ತುಂಡಾಗಿರ್ತಕ್ಕಂಥ ಕೂಸಿನನ್ನ ಆ ಇಸ್ಲಾಂ ಧರ್ಮದವನಿಗೆ ಹೇಳ್ತಾರ, ಅವನ ಮೈಯಾಗ ಬಂದದ ನೀ ಕರೆ ದೇವತೆ ಇದ್ದೆ ಅಂತಂದ್ರ ಆ ಕೂಸಿನನ್ನ ತುಂಡು ಮಾಡಿದ ಕೂಸಿನ ಜೀವಂತ ಮಾಡತ್ ಹೇಳಿಬಿಟ್ರು.
ಹೌದ್. ಏನತ್ರಿ? ಹೌದು ಹೌದು ಹೌದು.
ಅವಾಗ ಇಸ್ಲಾಂ ಧರ್ಮದೊಳಗ ಮೈಯಾಗ ಬಂದಿರತಕ್ಕಂಥ ದೇವತೆ ಯಾರು?
ಹೌದ್. ಯಾರಪ್ಪ?
ಮಾರಮ್ಮ ಅಂತಕ್ಕಂಥ ದೇವತೆ ಇಸ್ಲಾಂ ಧರ್ಮದವನ ಮೈ ಒಳಗ ಬಂದು ತುಂಡಾಗಿ ಬಿದ್ದಿರ್ತಕ್ಕಂಥ ಸತ್ತ ಕೂಸನನ್ನ ಜೀವಂತ ಮಾಡಿ ಕಂದದ ಮಾರಮ್ಮ ಅಂತೇಳಿ ಹೆಸರು ಪಡ್ಕೊಂಡು ಬಿಟ್ಟಳು.
ಬಂದು ಹೌದು ಹೌದು ಹೌದು.
ಇದು ನಮ್ಮ ದಾದಾಜಿ ಅವರಿಗೆ ಹಾಲು ಮತ್ತು ಕೇಳ್ತಕ್ಕಂಥ ಎರಡು ಪ್ರಶ್ನೆಗಳು.
ಹೌದು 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 ಹೌದು.
ಅದಕ್ಕೆ ಇವತ್ತು ಯಾಕಪ್ಪ ಅಂತಂದ್ರ ಸತ್ಯ ಸಿದ್ಧರ ಸಿದ್ಧಾಟಿಕೆ ಒಳಗ ಮಾತು ಮಾತಾಡಿದ್ರ ಮಾತು ಹೊಟ್ಟೆ ದಾದಾಜಿ ಅವ್ರ ಘಾತ ಆಗಬಾರ್ದು ಅಂತ ಹೇಳಿನಿ.
ಹೌದ್. ಹೌದ್.
ಅವ್ರು ಹೇಳಿದ್ರು, ಆ ಒಬ್ಬರ ಗಂಡ ಹೆಂಡತಿ ಇದ್ರು, ಈ ಗಂಡ ಹಸ್ತಿದ್ದ, ಪರ್ರತ್ತು ಸರ್ರತ್ತು ಒಂದು ಕತೆ ಹೇಳ್ರು, ಒಂದು ಮಾತು ಕೇಳಿದ್ರು ತಾವೆಲ್ಲರೂ.
ಏನತ್ರಿ? ಅಪ್ಪ. ಹೌದು ಹೌದು.
ಸತ್ಯ ಸಿದ್ಧರ ಸಿದ್ಧಾಟಿಕೆ ಒಳಗ ಬಂದು ಗಳಿಸಿದ್ರೆ ಹೆಂಗಿರ್ಬೇಕು?
ಗಳಿಸಿದ್ರೆ ಹೆಂಗಿರ್ಬೇಕ್ರಿಪ್ಪ?
ಕೊಟ್ಟ ತೀರಿರ್ಬಾರ್ದು, ಇಟ್ಟ ಕೆಟ್ಟಿರ್ಬಾರ್ದು, ಬೆಂಕಿಯಾಗ ಹಾಕಿದ್ರೆ ಸುಟ್ಟಿರ್ಬಾರ್ದು, ನೀರಾಗಿಟ್ಟ ತೊಯ್ದಿರ್ಬಾರ್ದು, ದುಡ್ಡು ಕೊಟ್ಟು ತಂದಿರ್ಬಾರ್ದು, ದಡ್ರಿಗೆ ಅದು ತಿಳಿದಿರ್ಬಾರ್ದು. ಎಷ್ಟು ಕುಡ್ದ ಗಡ್ಡ ಹಿಡಿದ ತಟ್ಟ
ತಟ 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 ಸೋರಿರಬಾರ್ದು.
ಅದು ಅಜರಾಮರವಾಗಿ ಉಳಿಯುವಂತದ್ದಿರ್ಬೇಕು.
ಹೌದು ಹೌದು ಹೌದು.
ಅದಕ್ಕೆ ಇಲ್ಲಿ ಕೂತಾರ.